Anchor Anushree ಡುಂ ಡುಂ ಫಿಕ್ಸ್. ಕೊನೆಗೂ ವರ ಕುರಿತು ಸಿಕ್ತು ಡೀಟೇಲ್ಸ್. ಈ ಹಿಂದೆ ಖ್ಯಾತ ನಿರೂಪಕಿ ಹಾಗೂ ನಟಿಯಾಗಿರುವ ಅನುಶ್ರೀ ಮದುವೆ ವಿಷಯಕ್ಕೆ ಸಂಬಂಧಿಸಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ವದಂತಿಗಳು ಜೋರಾಗಿತ್ತು. ಅನುಶ್ರೀ ಅವರು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಮದುವೆ ಬಗ್ಗೆ ಪ್ರಶ್ನೆಗಳು ಬರುತ್ತಲೇ ಇದ್ವು. ಅವರ ಅಭಿಮಾನಿಗಳಂತೂ ತಮ್ಮ ನೆಚ್ಚಿನ ನಿರೂಪಕಿಯ ಮದುವೆ ಸುದ್ದಿ ಕೇಳಲು ತುದಿಗಾಲಲ್ಲಿ ನಿಂತಿದ್ರು. ಇದೀಗ ಎಲ್ಲ ಕಾಯುವಿಕೆಗೆ ತೆರೆ ಬಿದ್ದಿದ್ದು, ಮದುವೆಗೆ ದಿನಾಂಕ ಫಿಕ್ಸ್ ಆಗಿದೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ಹಸೆಮಣೆ ಏರಲಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಝೀರೋದಿಂದ ಜೀವನವನ್ನು ಶುರು ಮಾಡಿದ ಆಂಕರ್ ಅನುಶ್ರೀ ಇಂದು ಎಲ್ಲರೂ ತಿರುಗಿ ನೋಡುವ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಇದಕ್ಕೆಲ್ಲ ಕಾರಣ ಅವರು ಪಟ್ಟ ಕಷ್ಟ. ಕಷ್ಟಗಳನ್ನ ಒಂದೊಂದಾಗಿಯೇ ಮೆಟ್ಟಿ ನಿಂತರೆ ಎಂತಹ ಯಶಸ್ಸು ಕೂಡ ನಮ್ಮನ್ನ ಹಿಂಬಾಲಿಸುತ್ತದೆ ಅನ್ನೋದಕ್ಕೆ ಅನುಶ್ರೀ ಅವರೇ ಒಂದು ನಿದರ್ಶನ. ಈ ಮಂಗಳೂರು ಚಲುವೆ ಅನುಶ್ರೀ ಅವರಿಗೆ ಈಗ ಮೂವತ್ತಾರು ವರ್ಷ ವಯಸ್ಸು. ತಾಯಿ ಪಟ್ಟ ಕಷ್ಟ ನೋಡಿದ್ದಕ್ಕಾಗಿ ಇವರು ಇಷ್ಟು ದಿನ ಮದುವೆ ಯೋಚನೆ ಮಾಡಿರಲಿಲ್ಲ. ಆದ್ರೆ ಇತ್ತೀಚೆಗೆ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಮದುವೆ ವಿಚಾರಕ್ಕೆ ಮೌನ ಮುರಿದಿದ್ದಾರೆ. ಅನುಶ್ರೀ ಕೈ ಹಿಡಿಯಲಿರುವ ಟೆಕ್ಕಿ ರೋಷನ್. ಕುಟುಂಬಸ್ಥರು ನೋಡಿದ ಹುಡುಗನ ಜೊತೆಯೇ ಅನುಶ್ರೀ ಮದುವೆಯಾಗುತ್ತಿದ್ದು, ಮಂಗಳೂರು ಮೂಲದ ಬೆಂಗಳೂರಿನಲ್ಲಿ ನೆಲೆಸಿರುವ ಟೆಕ್ಕಿ ರೋಷನ್ ಜೊತೆ ಅನುಶ್ರೀ ಕಲ್ಯಾಣ ಫಿಕ್ಸ್ ಆಗಿದೆ. ಆಗಸ್ಟ್ ಇಪ್ಪತ್ತೆಂಟರಂದು ಬೆಂಗಳೂರಿನಲ್ಲೇ ಅದ್ಧೂರಿಯಾಗಿ ಅನುಶ್ರೀ ಮದುವೆಯಾಗಲಿದ್ದಾರೆ. ಹುಡುಗ ಯಾರೆಂದು ವಿಡಿಯೋ ಒಂದು ವೈರಲ್ ಆಗಿದೆ. ಬೆಂಗಳೂರು ಮೂಲದ ಕಾರ್ಪೊರೇಟ್ ಉದ್ಯಮಿ ರೋಷನ್ ಅನುಶ್ರೀ ಅವರನ್ನ ವರಿಸಲಿದ್ದಾರೆ. ಕಳೆದ ತಿಂಗಳು ಅನುಶ್ರೀ ತಮ್ಮ ಅಭಿಜಿತ್ ಅವರ ಹೋಟೆಲ್ ಪಾರುಸ್ ಕಿಚನ್ ಓಪನಿಂಗ್ ವೇಳೆ ಇಬ್ಬರು ಒಟ್ಟಿಗೆ ಪೂಜೆ ಮಾಡಿರುವ ಫೋಟೋ ವೈರಲ್ ಆಗಿದ್ದು, ಜೊತೆಗಿರುವ ರೋಷನ್ ಅವರೇ ಮದುವೆಯಾಗುವ ಹುಡುಗ ಎನ್ನಲಾಗಿದೆ. ಮದುವೆಯ ನಂತರ Anchoringಗೆ Goodbye. ಮದುವೆ ನಂತರ ಅನುಶ್ರೀ ಅವರು ನಿರೂಪಣೆ ಮಾಡ್ತಾರಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಇದುವರೆಗೆ ನಡೆದ ಸಂದರ್ಶನದಲ್ಲಿ ಅನುಶ್ರೀ ತನ್ನನ್ನು ಮತ್ತು ತನ್ನ ಕುಟುಂಬ, ತನ್ನ ವೃತ್ತಿಯನ್ನ ಗೌರವಿಸುವ ವ್ಯಕ್ತಿ ಸಿಕ್ಕರೆ ಖಂಡಿತವಾಗಿಯೂ ಮದುವೆಯಾಗುತ್ತೇನೆ ಎಂದಿದ್ರು.
ಇದೀಗ ಅನುಶ್ರೀ ಮದುವೆಯಾಗುತ್ತಿದ್ದು, ಮದುವೆಯಾಗುವ ಹುಡುಗ ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವುದು ಖಂಡಿತ ಎನ್ನಬಹುದಾಗಿದೆ. ಒಂದು ವೇಳೆ ಬೆಂಬಲ ನೀಡುವವರಿಲ್ಲದಿದ್ದರೆ ಅನುಶ್ರೀ ಈ ಮದುವೆಗೆ ಒಪ್ಪಿಗೆ ನೀಡುತ್ತಿರಲಿಲ್ಲ. ಅದೇನೇ ಇದ್ರೂ ಮದುವೆಯ ನಂತರವೂ ಆಂಕರಿಂಗ್ ಮಾಡ್ತಾರಾ ಅನ್ನೋದು ಅವರಿಬ್ಬರಿಗೂ ಬಿಟ್ಟ ವಿಚಾರವಾಗಿದ್ದು, ಅಭಿಮಾನಿಗಳು ಮಾತ್ರ ಕಾತರದಿಂದ ಮದುವೆಗೆ ಕಾದು ಕುಳಿತಿದ್ದಾರೆ. News room Kannada medium twenty four into seven.